ಹ್ಞೂ ಸರ್ ನಮಸ್ತೆ, ಮರ್ತೇ ಬಿಟ್ಟಿದ್ದೆ. ಎಲ್ಲಿ ಸರ್ ಇರೋದೀಗ?
ಏ ಮಂಕೆ, ನಾನ್ಯಾರೆ ಅಂತ ಒಂದ್ಸಲ ಹಿಂತಿರುಗಿ ನೋಡು.
ಮೈಸೂರಲ್ಲಿದ್ದೀರಾ?
ಮದುವೆ ಸೀನು, ಮಗಳ ಮದುವೆ ಮಾಡಿಸೋದು.
ಹ್ಞೂ ಅಲ್ಲಿ ನೋಡಿ, ಮೊದಲು ಆವಾಗ ಒಂದ್ಸಲ ಆಡಿದ್ನು, ನೀವು ಅಲ್ಲಿದ್ರಲ್ಲ ಆಗ. ಪುನಃ ಈಗ ಹೋದ್ ಸರಿ ಮಂಕಾಳಮ್ಮ
ನನಗೆ ಒಂಚೂರು ಏನಾರ
ದೊಡ್ಡವರ ಮಾತೆಂದ ಮೇಲೆ ಚಿಕ್ಕವರು ಮೀರಬಾರದಲ್ವೇ?
ಜಾತ್ರೆ ಮಾಡಿ ಏಪ್ರಲ್ಲಿ. ಹಾಂ ಏಪ್ರಲ್ಲಿ.
ಗಂಧ ಅದ, ಗಂಧ ನನ್ನ ಹತ್ರ ಹಾಕ್ತೀನಿ ಬಿಡಿ.
ಹಾಂ ಸರ್.
ಒಂದು ಇದು ಕೊಟ್ಬಿಡಿ.
ಹಾಂ ಅದೇ ಅದೇ. ಇವ್ರು ಗೊತ್ತಿಲ್ಲ ಬಿಡಿ, ಚಿಕ್ಕವರು ನೀವು, ನಮ್ಮೂರವರೇ. ತಿಮ್ಮಪ್ಪ ಗೊತ್ತಿರ್ಬೇಕು, ಕ್ಯಾಂಡಿಡೇಟು ಅವರ ಅಣ್ಣನ ಮಗ.
ನನ್ನಿಂದ ಏನಾಗಬೇಕು?
ಇದೀಗ ತೆಗೆದಲ್ಲ ಆ ಪ್ರೇಮಿಗಳ ಫೋಟೋ, ಆ ಫೋಟೋ ನನಗೆ ಬೇಕು, ಕೊಡ್ತೀಯಾ?
ಹಾಂ ಪೋಸ್ಟ್ ಮ್ಯಾನ್ ಆಗಿ ನಮ್ಮ ಅಲ್ಲಿಂದ ಬುಡಗಳಿಗಿದ್ರು ಅವರು.
ತಮ್ಮ ಹೆಸರು?
ನನ್ನ ಹೆಸರೇ ನಾರಾಜ್, ಈ ಊರಿನ ಪ್ರತಿಷ್ಠಿತ ವ್ಯಕ್ತಿ.
ಎಲ್ಲಿ ಸರ್ ಡ್ಯೂಟಿ ಈಗ?
ನಿನ್ನ ಕನಸಿನಲ್ಲೇ ಬಂದೇನ ಮಗನೇ,
ಜಾಸ್ತಿ ಸರ್ ಈಗೆಲ್ಲ ಇವಾಗ
ನಿನ್ನು ತಿರುಗಿ ಈ ಊರ ನೋಡಬಾರ್ದು. ಹಂಗೆ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಫೋಟೋಗ್ರಾಫರ್ ಪಾಪಣ್ಣನೇ ಅಲ್ಲ.
ಹ್ಞೂ 12 12 1 ಗಂಟೆ ಹತ್ರ ಆಗಿತ್ತು. ಹೌದು. ಹಾಂ
ಸರಿ ಸರ್, ಆಯಿತು ಆಯಿತು ಸರ್, ಕೊಡ್ತೇನೆ.
ಹಾಂ ವೈರ್ ಮಾಸ್ಟರ್ ಕಲಿಸಿದ್ದು.
ಫೋಟೋದ ಅಡ್ವಾನ್ಸ್ ಕೊಡುತ್ತೇನೆ, ಆದ್ರೆ ಆ ಫೋಟೋ ನನಗೆ ಕೊಡ್ಬೇಕು.
ಈಗಲೂ ಇದ್ದಾರೆ ಅವರು.
ಒಂದು ವೇಳೆ ಮಾತಿಗೆ ತಪ್ಪಿದರೆ ಒಂದಕ್ಕೆ 10 ಪಟ್ಟು ಒತ್ತು ವಸೂಲು ಮಾಡುತ್ತೇನೆ.
ಇವನು ಒದಿಬೇಕಾದ್ರೆ ಕತ್ತೆ ಕುಲ್ದವನೇ ಇರಬೇಕು. ಆಯಿತು ಸರ್, ಕೊಡ್ತೇನೆ.
ನೀನು ಬಸ್ ಸ್ಟ್ಯಾಂಡ್ ಕಡೆ ನಡೆ, ಅಷ್ಟರಲ್ಲಿ ನಾನು ಸ್ವಲ್ಪ ಬರ್ತೀನಿ.
ಸರಿ. ನಿನ್ನ ಹಿಡಿಯಕ್ಕೆ ಬೆನ್ನತ್ತದೆ ಬಿಡನಲ್ಲ ಮಗನೇ. ಪುನಃ ನಾನೇ ಬರ್ಬೇಕಲ್ವಾ?
ಸೋಮು, ಸೋಮು, ನಾ ಬಯಸಿದ ಅಕ್ಕಿಯ ಜೊತೆ ಚಕ್ಕಂದ ಹಾಡುತ್ತಿರುವೆಯಲ್ಲ, ಹಾಡು. ಎಂದಾದರೊಂದು ದಿನ ಆ ಅಕ್ಕಿಯನ್ನು ನನ್ನ ಬಲೆಯಲ್ಲಿ ಸಿಲುಕಿಕೊಳ್ಳಲೇಬೇಕು. ಆಗ ಆ ಅಕ್ಕಿಯ ರೆಕ್ಕೆ ಮುರಿದು ನನ್ನ ಕೈಗೊಂಬೆಯಿಂದ ಕುಣಿಸುತ್ತೇನೆ.
ಏನ?
ಅದಕ್ಕಾಗಿ ಸೋಮುವಿನ ಜೊತೆ ಚಕ್ಕಂದ ಆಡುವಾಗ ಒಡೆದ ಫೋಟೋವನ್ನು ಹಣ ಕೊಟ್ಟುಕೊಳ್ಳುತ್ತಿರುವುದು. ಮುಂದೆ ನೋಡು ರೊಚ್ಚಿಗೆದ ಈ ನಾರಾಜನ ಆಟ. ಸೋಮಶೇಖರನ ತಂಗಿ ಸುವರ್ಣ ಸೋಗಿನ ಸೂಳೆಯಂತೆ ನರ್ತಿಸುತ್ತಾ ಈ ಕಡೆ ಬರುತ್ತಿದ್ದಾಳೆ. ಬರಲಿ, ಆ ಬೇಟೆಯಾದರೂ ನನ್ನಿಂದ ಕೈ ತಪ್ಪಿಸಿಕೊಳ್ಳದಂತೆ ಬಲೆ ಬೀಸಲೇಬೇಕು.
ಓ ತಾನು?
ನಾನು ದಯಾನಂದನ ತಂಗಿ ಸುವರ್ಣ ಅಂತ. ಅಂದಹಾಗೆ ತಾವ್ಯಾರು?
ಸುವರ್ಣ ಅಂದರೆ ಚೊಕ್ಕ ಚಿನ್ನ, ಬಂಗಾರದಂತ ಚೊಕ್ಕ ಚಿನ್ನದಂತೆ ಹೊಳೆಯುತ್ತಿರುವ ಈ ನಿನ್ನ ಕೊರಳಿನಲ್ಲಿ ಮಾಂಗಲ್ಯದಲ್ಲಿ ಇಲ್ಲದಿರುವುದನ್ನು ಕಂಡು ದೇವರಿಲ್ಲ ಗುಡಿಯಂತಾಗಿದೆ ನಿನ್ನ ಬಾಳು. ನೋಡು ಸುವರ್ಣ, ನಾನೇ ಈ ನಾಗರಾಜ್. ನಾಳೆ ನಿನ್ನ ಮನೆಗೆ ಕನ್ಯಾರ್ಥಿಯಾಗಿ ಬರುವ ಗಂಡು.
ಹೌದೇನು? ನೋಡಿ, ನೀವು ಮನಸ್ಸು ಮಾಡಿದ್ರೆ ದೇವರಿಲ್ಲದ ಗುಡಿಯಂತಿರುವ ಈ ನನ್ನ ಬಾಳಿಗೆ ಮಾಂಗಲ್ಯ ಕಟ್ಟಿದ್ರೆ ನನ್ನ ಬಾಳು ಹಸನಾಗುತ್ತದೆ. ಒಂದು ವೇಳೆ ನೀವೇನಾದ್ರೂ ಒಪ್ಲಿಲ್ಲ ಅಂತಂದ್ರೆ ಜಕಣಾಚಾರಿ ಕೆತ್ತಿದ ಹಾಳು ಹಂಪೆ ಅಂತಾಗುತ್ತೆ ನನ್ನ ಬಾಳು.
ಕರೆಕ್ಟ್ ಸುವರ್ಣ. ಹಿಂದೊಮ್ಮೆ ಆ ಜಕಣಾಚಾರಿ ಕಟ್ಟಿದ ಆ ಹಂಪೆ ಮುತ್ತು ರತ್ನ ವಜ್ರ ವೈಡೂರ್ಯದಿಂದ ಶೋಭಿಸುತ್ತಿದ್ದು, ಪ್ರತಿಯೊಂದು ಗುಡಿಯಲ್ಲೂ ಒಂದೊಂದು ದೇವರನ್ನು ನಿರ್ಮಿಸಿ ಗೋದಾವರಿಯಿಂದ ಕಾಶ್ಮೀರದವರೆಗೆ ಕನ್ಯಾಕುಮಾರಿವರೆಗೆ ಸಿಲುಕಿ ಒಂದು ಒಮ್ಮೆ ವೈರಿಗಳ ದಬ್ಬಾಳಿಕೆ ಸಿಲುಕಿ ನಾಶವಾಗಿದೆ. ಅದರಂತೆ ನಿನ್ನ ಜೀವನದಲ್ಲಿ ನಡೆದಿರಬಾರದಕ್ಕೆ ಈ ದಿನ ನೀನು ನನಗೆ ಸುಖ ನೀಡಿದರೆ ನಾಳೆ ನಿನ್ನ ಮದುವೆಗೆ ಒಪ್ಪಿಕೊಳ್ಳುತ್ತೇನೆ.
ಆಹಾ, ಗಂಡಸರು ದುಂಬಿಗಳಿದ್ದ ಹಾಗೆ ಹೂವಿನಿಂದ ಹೂವಿಗೆ ಹಾರಿ ಮಕರಂದ ಹೀರುವುದೇ ಅದರ ಸ್ವಭಾವ. ಒಂದು ವೇಳೆ ನನ್ನನ್ನು ಅನುಭವಿಸಿದ ಮೇಲೆ ನೀವು ನನ್ನನ್ನು ದೂರ ಮಾಡಿದ್ರೆ ಬಾಡಿ ಹೋದ ಹೂವಿನಂತಾಗುತ್ತೆ ನನ್ನ ಬಾಳು.
ನೋಡಿ ಸುವರ್ಣ, ಅದು ಹೂವಿನ ಅದೃಷ್ಟ. ಕೋಗಿಲೆ ಕೋಗಲೆ ಆಗಬೇಕೆಂದು ಬಯಸಿ ಕೊನೆಗೆ ಕಾಗೆ ಗೂಡಿನಲ್ಲಿ ಮೊಟ್ಟೆ ಇಟ್ಟು ಸಾಯುತ್ತದೆ. ಆದರೆ ಕಾಗೆ ಕೋಗಿಲೆಗೆ ಗುಟುಕು ಕೊಟ್ಟು ಸಾಕುತ್ತದೆ. ಕೊನೆಗೆ ಕೋಗಿಲೆ ಕಾಗೆಯನ್ನು ಮರೆತು ಬಿಡುತ್ತದೆ. ಪವಿತ್ರವಾದ ಸಂಬಂಧಕ್ಕೆ ಕಾಗೆಗೂ ಕೋಗಿಲೆಗೂ ಸಂಬಂಧವಿಡಬಾರದು.
ನೀವು ಹೇಳೋ ಮಾತು ನಿಜ. ನೋಡಿ, ಅವುಗಳಂತೆ ನಾನು ಕೂಡ ಒಂದು ಮುಗ್ಧ ಜೀವಿ. ನಡು ನೀರಿನಲ್ಲಿ ನನ್ನನ್ನು ಕೈ ಬಿಡದೆ ಕೊನೆವರೆಗೂ ಈಜಿ ದಡ ಸೇರಿಸ್ಬೇಕು ಅನ್ನೋದೇ ನನ್ನ ಆಸೆ. ಅಂದ ಹಾಗೆ ನಾನು ಬಂದು ಬಹಳ ಹೊತ್ತಾಯ್ತು, ನಾನಿನ್ನು ಬರ್ಲಾ?
ಆ ದೇವಸ್ಥಾನದಿಂದ ಬಂದ ದೇವಿ ಈ ದೇವರಿಗೆ ಪ್ರಸಾದ ಕೊಡುವುದೇ ಹಾಗೆ ಹೋಗುವುದೇ. ಮೂಡಿ ಬರಲಿ ಒಂದು ಸುಮಧುರ ಗಾನ ನಿನ್ನ ಮಧುರವಾದ ಆ ಕಂಠದಿಂದ.
ನಿಮ್ಮ ಆಸೆಯೇ ನನ್ನ ಆಸೆ.